ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಸರ್ಕಾರದಿಂದ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಇದೀಗ ಮಹಿಳೆಯರು ಬಂದ್ಬಿಟ್ಟು ಇಲ್ಲಿ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನು ಇದೀಗ ಪ್ರತಿ ತಿಂಗಳು ಪಡೆದುಕೊಳ್ತಾ ಇದ್ರು. ಆದರೆ ಈ ತಿಂಗಳು ಬಂದ್ಬಿಟ್ಟು ಈ ಒಂದು ಹಣ ಇದೀಗ 6000 ಅವರ ಒಂದು ಖಾತೆಗೆ ತಲುಪ್ತಾ ಇದೆ. ಆ್ಯಂಡ್ ಈ ಒಂದು ಹಣ ಯಾರ್ಯಾರ ಖಾತೆಗೆ ತಲುಪತ್ತೆ, ಸೊ ಏನೇನು ಅಂತ ಸೊ ಕಂಪ್ಲೀಟ್ ಆಗಿರುವಂತಹ ಒಂದು ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, congress ನ 5 ಗ್ಯಾರಂಟಿ ಯೋಜನೆಗಳಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದು. ಸೊ ಈ ಒಂದು ಯೋಜನೆಯ ಮೂಲಕ ಸೊ ಮನೆಯ ಯಜಮಾನಿಗೆ ಸೊ ಪ್ರತಿ ತಿಂಗಳು ಇಲ್ಲಿ 2000 ಹಣ ಇದೀಗ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಈ ಒಂದು ಹಣ ತುಂಬಾ ಜನರಿಗೆ ಇದೀಗ ತಲುಪ್ತಾ ಇದೆ. ಆ್ಯಂಡ್ ಇದು ಪ್ರತಿ ತಿಂಗಳು ಬಂದ್ಬಿಟ್ಟು, ಆ್ಯಂಡ್ ಇನ್ನು ಕೆಲವೊಬ್ಬರಿಗೆ ಈ ಒಂದು ಹಣ ಅವರ ಒಂದು ಖಾತೆಗೆ ಪ್ರತಿ ತಿಂಗಳು ಕೂಡ ತಲುಪ್ತಾ ಇಲ್ಲ. ಯಾಕಂತಂದ್ರೆ ಸೊ ಅವರ ಒಂದು ಡಾಕ್ಯುಮೆಂಟೇಶನ್ ಅಲ್ಲಿ ಕೆಲವೊಂದು ಎರರ್ ಇರುವಂತಹ, ಕೆಲವೊಂದು ಪ್ರಾಬ್ಲಮ್ ಇರುವಂತಹ ಒಂದು ರೀಸನ್ ಇಂದಾಗಿ ಅವರ ಒಂದು ಖಾತೆಗೆ ತಲುಪ್ತಾ ಇಲ್ಲ. ಬಟ್ ಈ ತಿಂಗಳು ಹಾಗಲ್ಲ. ಸೊ ಈ ತಿಂಗಳು ಬಂದ್ಬಿಟ್ಟು 6000 ರೂಪಾಯಿ ಅವರ ಒಂದು ಖಾತೆಗೆ ಇದೀಗ ತಲುಪ್ತಾ ಇದೆ. ಹೌದು, ಇದೀಗ ಅವರ ಒಂದು ಖಾತೆಗೆ ಈ ತಿಂಗಳು 10ನೇ ತಾರೀಕಿನ ಒಳಗಾಗಿ ಅವರ ಒಂದು ಖಾತೆಗೆ ಇದೀಗ 6000 ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಈ ಒಂದು ಹಣ ಬಂದ್ಬಿಟ್ಟು ಸೊ ಪ್ರತಿ ತಿಂಗಳು ಯಾರು ಪಡೆದುಕೊಳ್ತಾ ಇದ್ರು ಸೊ ಅವರಿಗೆ ಅಲ್ಲ, ಸೊ ಪ್ರತಿ ತಿಂಗಳು ಸೊ ರೆಗ್ಯುಲರ್ ಆಗಿ ಅವರಿಗೆ ಈ ಒಂದು ಹಣ ಬರ್ತಾ ಇರುತ್ತೆ. ಯಾವ ಒಂದು ಕಂತು ಕೂಡ ಇಲ್ಲಿ ಮಿಸ್ ಆಗಿಲ್ಲ. ಬಟ್ ಇನ್ನು ಕೆಲವೊಬ್ಬರಿಗೆ ಇಲ್ಲಿ ಸೊ ಕೆಲವೊಂದು ಹಣ ಅವರ ಒಂದು ಖಾತೆಗೆ ತಲುಪ್ತಾ ಇಲ್ಲ. ಸೊ ಎಲ್ಲವೂ ಕೂಡ ಹೋಲ್ಡ್ ಆಗಿ ಇರ್ತಾ ಇದೆ. ಬಟ್ ಆದರೆ ಈ ತಿಂಗಳು ಹಾಗಲ್ಲ. ಸೊ ಏಪ್ರಿಲ್ ಹಾಗೂ ಮೇ ತಿಂಗಳಿನಲ್ಲಿ ಹಣ ಬಂದಿಲ್ಲದವರಿಗೆ ಇದೀಗ so April, May, June so 3 ತಿಂಗಳಿನ ಹಣವೂ ಕೂಡ ಅವರ ಒಂದು ಖಾತೆಗೆ ಇದೀಗ 6000 ರೂಪಾಯಿ ತಲುಪ್ತಾ ಇದೆ. ಆ್ಯಂಡ್ ಇನ್ನು ತುಂಬಾ ಜನ ಹೇಳ್ತಾ ಇದ್ರು ಗೃಹಲಕ್ಷ್ಮಿ ಯೋಜನೆಗೆ ನಾವು ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದ್ದೇವೆ ಆ್ಯಂಡ್ ಒಂದೇ ತಿಂಗಳು ಅಥವಾ 2 ತಿಂಗಳು ಹಣ ಬಂದಿದೆ, ಅದಾದ ನಂತರ ಯಾವುದೇ ಹಣವೂ ಕೂಡ ಬಂದಿಲ್ಲ ಅಂತ ತುಂಬಾನೇ ಹೇಳ್ತಾ ಇದ್ರು. ಸೊ ಅವರೆಲ್ಲರಿಗೂ ಕೂಡ ಇದೀಗ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೀಗ ಜೂನ್ 10ನೇ ತಾರೀಕಿನ ಒಳಗಾಗಿ ಅವರಿಗೆ ಅವರ ಒಂದು ಖಾತೆಗೆ ಬಂದ್ಬಿಟ್ಟು ಇಲ್ಲಿ 6000 ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನು ಕೆಲವಷ್ಟು ಜನ ಇದ್ರು, ಸೊ ಅವರು ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಸೊ ಯಾವ ಒಂದು ಹಣವೂ ಕೂಡ ಅವರ ಒಂದು ಖಾತೆಗೆ ಬರ್ತಿಲ್ಲ ಅಂತ ಸೊ ತುಂಬಾ ಜನ ಹೇಳ್ತಾ ಇದ್ರು. ಅವರಿಗೂ ಕೂಡ ಇದೇ ತಿಂಗಳು ಇದೀಗ ಅವರ ಒಂದು ಖಾತೆಗೆ 6000 ಹಣ ಇದೀಗ ಜಮಾ ಆಗ್ತಾ ಇದೆ. ಆ್ಯಂಡ್ ಇನ್ನು ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಯೋಜನೆ ಹಣ ಸೊ ನಮಗೆ ಬಂದಿದೆಯೋ ಇಲ್ಲ ಎಂಬುದನ್ನು ಚೆಕ್ ಮಾಡಲಿಕ್ಕೆ ಒಂದು ಅಪ್ಲಿಕೇಶನ್ ಕೂಡ ಇದೆ. ಸೊ ಆ ಒಂದು ಅಪ್ಲಿಕೇಶನ್ ಕೂಡ ನಿಮಗೆ ಪ್ಲೇಸ್ಟೋರ್ನಲ್ಲಿಯೂ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಲಿಂಕ್ ಬಂದ್ಬಿಟ್ಟು ಸೊ ನನ್ನ ಒಂದು Telegram ಚಾನಲ್ ನಿಮಗೆ ಕೊಟ್ಟಿರ್ತೀನಿ. ಸೊ Telegram ಚಾನಲ್ನ ಲಿಂಕ್ ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಅಬೌಟ್ ಸೆಕ್ಷನ್ ಇರುತ್ತೆ. ನಿಮಗೆ YouTube channel about section open ಮಾಡಿದ್ರೆ ನಿಮಗೆ Telegram ಚಾನಲ್ ಲಿಂಕ್ ಕಾಣಿಸುತ್ತೆ. ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಮೊದಲೇದಾಗಿ ನೀವು ನನ್ನೊಂದು Telegram ಚಾನಲ್ಗೆ ಮೊದಲೇದಾಗಿ ಜಾಯ್ನ್ ಆಗಿ ಆ್ಯಂಡ್ ಅಲ್ಲಿ ನಿಮಗೆ ಈ ಒಂದು ಅಪ್ಲಿಕೇಶನ್ ಲಿಂಕು ಕೂಡ ಕೊಟ್ಟಿರ್ತೀನಿ. ಆ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡನ್ನು ಮಾಡಿಕೊಂಡು ಇನ್ಸ್ಟಾಲನ್ನು ಮಾಡ್ಕೊಂಡಿದ ನಂತರ ಓಪನ್ ಮಾಡ್ಕೊಳ್ಳಿ. ಸೊ ಮೊದಲೇದಾಗಿ ನೀವು ಅಲ್ಲಿ ಸೈನ್ ಇನ್ ಅನ್ನು ಆಗಬೇಕಾಗತ್ತೆ. ಸೊ ಸೈನ್ ಇನ್ ಆಗಿದ ನಂತರ ಸೊ ಅಲ್ಲಿ ನಿಮಗೆ ಪೇಮೆಂಟ್ ಆಪ್ಷನ್ ಕಾಣಿಸುತ್ತೆ. ಸೊ ನಿಮ್ಮ ಒಂದು ಪೇಮೆಂಟ್ ಆಗಿದೆಯೋ ಇಲ್ಲ ಎಂಬುದನ್ನು ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಸಪ್ರೇಟ್ ಆಗಿ ಕೊಟ್ಟಿರ್ತಾರೆ. ಸೊ ನೀವು ಗೃಹಲಕ್ಷ್ಮಿ ಚೆಕ್ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ನೀವು ಚೆಕ್ಕನ್ನು ಮಾಡ್ಕೊಳ್ಬೋದು. ಆ್ಯಂಡ್ ಇನ್ನು ಈ ಒಂದು ಅಪ್ಲಿಕೇಶನಲ್ಲಿ ಯಾವ ರೀತಿ ಚೆಕ್ ಮಾಡ್ಬೋದು ಅಂತಲೂ ಕೂಡ ವಿಡಿಯೋವನ್ನು ಮಾಡಿದ್ದೀನಿ. ಸೊ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ಒಂದು ವಿಡಿಯೋಗಳನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಆ್ಯಂಡ್ ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಒಂದು ಅಕೌಂಟಿಗೆ ಬಂದಿದ್ರೆ ಸೊ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಬಂದಿಲ್ಲ ಅಂತಂದರೆ ಯಾವ ಒಂದು ತಿಂಗಳು ಬಂದಿಲ್ಲ ಎಂಬುದನ್ನು ಕೂಡ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಇನ್ಫಾರ್ಮೇಷನ್ ಇದಾಗಿತ್ತು.
ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.